ಮತ್ತು ಕಮಲ್ ಹಾಸನ್ಗೆ ಅಭಿಮಾನಿಯ ಬಾರಾಂ ವಿತ್ಸ್ತ ಶಾಬಲಿಕರ್ರೆ ಸಿನಿಮಾ ಮತ್ತು ಮತ್ತಾರದ್ದರೆಲು ಜೈದೆಲ್ಲಿರು ನಟಾಯಾಗ್ ತಟಮಿಯ ಕರಿಯಾಗಿದ್ದಾರೆ. ಇತ್ತೀಚೆಗೆ ಅವರು ನಟಿಸಿದ್ದ ಚಿತ್ರ ಥಗ್ ಲೈಫ್ ಇವು ವಿಜಯಿಂದ ಬಯಸಿಯಾಗಿ ಬರ್ತೀವು ಎಂಬುತ್ತಿಂತ ಆ ಚಿತ್ರ ಕಾರಣಕ್ಕೆ ಬಿಜೆಪಿ ಚರ್ಚೆ ಹವಲಿಯಲ್ಲಿ ಆದಂತ ರಾಷ್ಟ್ರಪತಿಯ ಅನುಗುರೆಯಾಗಿ ಅವರ ನೆಗೆಟಿವ್ ವಿಮರ್ಶೆಗಳು ಸೀದಲ ಮಾಡಿತು. ಆ ಮುತ್ಸ್ತವ ಆ ಚಿತ್ರದಲ್ಲಿ ವಿವಾದ ಆದದೇ ಅವರ ಆ ಚಿತ್ರಕ್ಕೆ ಛಾತ್ ಕುಟಿಕಲ ಅವರು ಆಧರಿಸಿ ನಾಮನಿರ್ಭವನೆ ಆಗಿ ಅನೇಕ ಅಭಿಮಾನಿಕೋ ತೆನೆನಿಸಿ ಆ ಖರ್ತದಾಗಿ ಕಮಲ್ ಹಾಸನ್ ಅವರು ಸನ್ನಾದಂದಿಲನ್ನು ತರಗೆಸಿದರು. ಕಮಲ್ ಹಾಸನ್ನ ದಿಟ್ಗೋ ತೊಂಬಸವನ್ನಾನಾದ ಅಭಿಮಾನಿಯ ದೊಂಟೆ ಕಮಲ ಮೇಲೆ ಬಹಾದುರಿಕೆ ಚಿತ್ರವರನವರು ಪರವಾಗಿದ್ದರು. ಆದ್ದರಿಂದ ಅವರವನ್ನ ಅಭಿಮಾನಿಗಳಿಗೆ ಕಮಲೆಯನ್ನು ಮಾರ್ಪಾಟರ ಮಾಡಿದರು. ನಭವಿ ಕರಣಿತಾತ್ಸ್ತು ಕಮಲ್ ಹಾಸನ್ ಮಹು ಕಾಂಟೋವರಿ ಮತ್ತು ಮೇಲಮನೆ ಹುಂತೆ ಜಾತಿಯ ಮೇಲೆ ಎಲ್ಲಿ ಅಭಿಮಾನಿಗಳು ಬಾದುತ್ತ ಯಜವಸಿನಿವೇಕೆನ್ನು ಟೇಡಿ ವಯಪಲ್ಲಿಕೆ ಒಧಲೂರಿದ್ದಾರ ಆಸ್ತೆಗಳು ಹಿದಾರೆ. ಕರಣದಿಂದರು ಕಮಲ್ ಹಾಸನ್ ವರ್ಧನೆ ನಂಬಿಕೆ ಇಲ್ಲ. ತಮ್ಮ ಭಕ್ತರ ವ್ಯತಿವರುಗಾಡಲಿಯೇ ಅವಸರಾದಂತ ಅನುಮತಿಯನ್ನು ಅವರು ಕಿಟ್ಕೊಂಡಿದರು. ಅದರಿಂದ ಶತುಪು ಪಟ್ಟಂತದು ಕಾಲ್ಟು ಕೊಟ್ಟಂತದು ಕನ್ನ ನಾಗತವರು ಅದು ಒಂಬತ್ತು ದಶಕಗಳಿಂದ ಕುಶಲು ಕೋಟು ಕೊಟ್ಟಿದ್ದಾರೆ. ಅವರು ಮಾತಾಡಪಿತು ಬಹು ಮತ್ತದ್ದು ಕೊಟ್ಟಿದ್ದಾರೆ. ಅದು ಪರೀಕ್ಷೆವಕ್ಕೋದ ಹಾನಿಕಾರ ಅವರ ಒಪಿನಿಯನ್ನು ದಾವಿಜು ಬರುವಾಕಗಲಿಲ್ಲ. ಅವರು ಕರ್ತಯ ನಂದರಕ್ಕೆ ಜಿಸ್ತು ಬ್ಯಾರಲ ಮಾಡಿದರು. ದಾದಾಪು ನಾನಲ್ಲಿ ತುಂಬಾ ಪಾಸಿಟಿವ್ ಸೋಬ ಸಮಾಧಾನ ಸೇವಕರು ಹಾಗೆ ಸಾಂಗರ್ನುಯಿಂದಾಗಿ ರಾಜರಾಜನ ಸಭಾ ಒಂದೆರಡ ಎಬ್ಬರು ಗೆಟ್ಟನ್ ಇವ್ಯೋ ನಡೆಲರು ಮತ್ತೆ ಪಾರ್ಟಿ ವೇಷ್ಣಿಕಬಾರೆ ರಟ್ಟ ಆಷ್ಟತಿನ ಮೆಲಿಯಂತ ದಿಕಾರಿಗ ಅಕ್ಷರಾಗಿದರು. ಅದ ವಿರೋಧಯನ್ನ ಮಾಡಿಕೊಂಡಾದ ಇವ ತುಂಬ ಮಾಡದು ಎಂಬುತ್ತಿಂದ ಮಕ್ಕಳಿಂಗ ಕಾಯಿಲೆ ಏಟೆಲ್ದು ಪಾಹಿದ್ದಾರೆ. ಹಾಕಿರ ಬಾಕಿಗೆ ಅವರು ಮುಖವಾಗಿ ಇದೆ ಕಾಂತ ಸುಂದು ಹರದ್ದವನ್ನಾಗಿದ್ದಾರೆ. ಮೂರ್ವತ್ತೊಂಬು ಜಡ್ಜಿಬೆಯಲ್ಲು ಮೂರೆಂಟು ಬೈನಲು ಖಾತ್ತರ್ ಕಮಲ್ ಹಾಸನ ಭವರ ಪ್ರಾಧಿಕರ ವಿಭಾಜನ ಅಂದಾನ ಅಟ.